ಇಳಕಲ್ ನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ಸರ್ಕಾರ ಜಿಲ್ಲಾಡಳಿತ ಜಿಲ್ಲಾ ನಗರಾಭಿವೃದ್ಧಿ ಕೋಶ ಬಾಗಲಕೋಟೆ ತಾಲೂಕು ಆಡಳಿತ ಇಳಕಲ್ ಮತ್ತು ನಗರಸಭೆ ಕಾರ್ಯಾಲಯ ಇಳಕಲ್ ಹಾಗೂ ತಾಲೂಕಾ ಮಟ್ಟದ ಇಲಾಖೆಗಳ ಸಹಯೋಗದೊಂದಿಗೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಾವೇಶ ಕಾರ್ಯಕ್ರಮವನ್ನು ಹುನಗುಂದ ಮತಕ್ಷೇತ್ರದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕರಿಗೆ, ಇಲಾಖೆ ಅಧಿಕಾರಿಗಳಿಗೆ ತಾಲೂಕು ಆಡಳಿತದ ವತಿಯಿಂದ ಸನ್ಮಾನಿಸಿ ಗೌರವಿಸಿದರು. ನಂತರ ಫಲಾನುಭವಿಗಳಿಗೆ ಗ್ಯಾರಂಟಿ ಯೋಜನೆಗಳ ಪ್ರಮಾಣ ಪತ್ರವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಹಿಳೆಯರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ನಂತರ ಕಾರ್ಯಕ್ರಮದ ಕುರಿತು ಇಳಕಲ್ ತಾಲೂಕು ತಹಸೀಲ್ದಾರ್ ನಿಂಗಪ್ಪ ಬಿರಾದರ್, ಇಳಕಲ್ ಜೆಸ್ಕಾಂ ಎಡಬ್ಲ್ಯೂ ಚೇತನ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ವಿಜಯಕುಮಾರ್ ಗದ್ದಿನಕೆರೆಯವರು ಮಾತನಾಡಿದರು. ನಂತರ ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮುರಳೀಧರ್ ದೇಶಪಾಂಡೆ, ನಗರಸಭೆ ಪೌರಾಯುಕ್ತರಾದ ಶ್ರೀನಿವಾಸ್ ಜಾಧವ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಾದ ಅನ್ನಪೂರ್ಣ ಕುಬ್ಕಡ್ಡಿ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಶರಣಪ್ಪ ಅಮದಿಹಾಳ್, ನಗರಸಭೆ ಸದಸ್ಯರುಗಳು, ಎಲ್ಲ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈ ಐದು ಕಂತಿನ ದುಡ್ಡು ನನಗೆ ಬ- ಜಮಾ ಆಗಿದೆ. ಇದರಿಂದ ಬಹಳ ನಮಗೆ ಹೆಣ್ಣು ಮಕ್ಕಳಿಗೆ ಬಹಳ ಸಹಾಯವಾಗಿದೆ. ಈ ಯೋಜನೆಯ ಆರ್ಥಿಕವಾಗಿ ನಮಗಂತೂ ಬಹಳ ಹೇಳ್ತಿರೋದು ಮಾತಿನಲ್ಲಿ ಅನ್ನಭಾಗ್ಯ, ಗೃಹ ಜ್ಯೋತಿ, ಶಕ್ತಿ ಯೋಜನೆ, ಯುವ ನಿಧಿ, ಈ ಯೋಜನೆಗಳಿಂದ ಹೆಣ್ಣು ಮಕ್ಕಳು ಸ್ವಾವಲಂಬಿಗಾಗಿ ಮುಂದೆ ಹೋಗ್ಬೋದು ಅನ್ನೋದಕ್ಕೆ ನಾನೇ ಉದಾಹರಣೆ. ಇದರಿಂದ ನಮಗೆ ಬಹಳ ಸಹಾಯವಾಗಿದೆ.
ಗೃಹಲಕ್ಷ್ಮಿ ಯೋಜನೆ ಎಲ್ಲ ತುಂಬ ಅನುಕೂಲವಾಗಿದೆ ನಮಗೆ. ಮನೆಗೆ ಗೃಹ ಜ್ಯೋತಿ ಆಗಲಿ ನಮಗೆ ಅನುಕೂಲವಾಗಿದೆ. ಗೃಹ ಜ್ಯೋತಿ ಕೂಡ, ಗೃಹಲಕ್ಷ್ಮಿ ಕೂಡ ಅನುಕೂಲವಾಗಿದೆ. ಮಕ್ಕಳಿಗೆ ಸಾಲಿ ಸಾಲಿ ಫೀ ಕಟ್ಟಲು ಮತ್ತೆ ಬುಕ್ಸ್ ಕೊಡಿಸಲು ಎಲ್ಲ ಅನುಕೂಲ. ಅನ್ನದಾನ್ಯ, ಶಕ್ತಿ ಯೋಜನೆ ಇದೆಲ್ಲ ಅನುಕೂಲ ಆಗಿದೆ. ಧನ್ಯವಾದಗಳು.
ವೇದಿಕೆ ಮೇಲೆ ಆಸೀನರಾದಂಥ ಗೊತ್ತಿರುವಂತೆ ಸರ್ಕಾರದ ಮಹತ್ವದ ಯೋಜನೆಗಳು ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ ಮತ್ತು ಗೃಹಲಕ್ಷ್ಮಿ, ಗೃಹಜ್ಯೋತಿ, ನಮ್ಮ ಸರ್ಕಾರದ ಒಂದು ಕಾರ್ಯಕ್ರಮಗಳನ್ನು ಎಲ್ಲರಿಗೆ ಮನೆ ಮುಟ್ಟಿದೆ ಅಂತ ನಾವು ಅಂದ್ಕೊಂಡು ಇವತ್ತಿನ ಒಂದು ಈ ಕಾರ್ಯಕ್ರಮದ ಮಹತ್ವದ ಕಾರ್ಯಕ್ರಮ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆ ತಮಗೆಲ್ಲ ಗೊತ್ತಿದೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ತಮಗೆಲ್ಲ ಗೊತ್ತಿದೆ.
ಗೃಹಲಕ್ಷ್ಮಿಯಲ್ಲಿ ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಮತ್ತು ಬಿ ಪಿ ಎಲ್ ಕಾರ್ಡ್ ಮತ್ತು ಅಂತ್ಯೋದಯ ಕಾರ್ಡದ ಒಬ್ಬ ವ್ಯಕ್ತಿಗೆ, ಕಾರ್ಡ್ದಾರರಲ್ಲಿ ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿದಂತೆ ಅದು ಕೂಡ ತಮಗೆಲ್ಲ ಜಮಾ ಆಗ್ತಿದೆ ಆರ್ ಟಿ ಜಿ ಎಸ್ ಮುಖಾಂತರ. ಇದರ ಒಂದು ಮತ್ತು ಎರಡು ನೂರು ಯೂನಿಟ್ ತಾವು ಕರೆಂಟ್ ಬಿಲ್ ಅನ್ನ ಫ್ರೀಯಾಗಿ ಇವತ್ತು ಸರ್ಕಾರ ಜನಕ್ಕೆ ನೀಡ್ತಾ ಇದೆ. ಇದು.
ಅದೇ ರೀತಿಯಾಗಿ ಮನೆ ಮನೆತನ ಬಂದಿರತಕ್ಕಂತ ಮತ್ತೊಂದು ಸುತ್ತೋಲೆ ಅನ್ವಯ ಈಗಾಗಲೇ ಗೃಹ ಗೃಹಜ್ಯೋತಿಗೆ ಎರಡ್ನೂರು ಯೂನಿಟ್ಗೆ ಅವರೇನು ಹತ್ತು ಪರ್ಸೆಂಟ್ ಕೊಡ್ತಾ ಇದ್ರು. ಈಗಾಗಲೇ ಬಿಜೆಪಿ ಯೂನಿಟ್ ಮೊದಲೇ ನಲವತ್ತು ಯೂನಿಟ್ ಇತ್ತು. ನಲವತ್ತು ಯೂನಿಟ್ ಐವತ್ಮೂರು ಯೂನಿಟ್ ಪ್ಲಸ್ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಹಿಡಿದು ಐವತ್ತೆಂಟು ಯೂನಿಟ್ ಫ್ರೀ ಕೊಡ್ತಾ ಇದ್ರು ಅವರಿಗೆ. ಈಗ ಬಿಜೆಪಿ ಇರ್ತಕ್ಕಂಥ ಮನೆಗಳಿಗೆ ಯಾರು ಕಡಿಮೆ ಯೂನಿಟ್ ಅನ್ನು ಬಳಕೆ ಮಾಡ್ತಾ ಇದ್ದಾರೆ, ನಲವತ್ತೆಂಟು ಯೂನಿಟ್ ಬಳಕೆ ಹೋಗ್ತಾ ಇಲ್ಲ ಜಾಸ್ತಿ ಅಂದವ್ರಿಗೆ ಅವರಿಗೆಲ್ಲ ಮಾನ್ಯ ಕೇಂದ್ರ ಸರ್ಕಾರದಿಂದ ಮತ್ತೊಂದು ಆದೇಶವನ್ನು ನೀಡಿ ಅವರಿಗೆ ಹತ್ತು ಪರ್ಸೆಂಟ್ ಬದಲಾಗಿ ಬಿಜೆಪಿ ಅವರಿಗೆ ಮಾತ್ರ ಹತ್ತು ಯೂನಿಟ್ಗಳನ್ನು ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಈಗ ನಲವತ್ ಐವತ್ತೆಂಟು ಯೂನಿಟ್ ನೀವು ಹೆಚ್ಚುವರಿಯಾಗಿ ಬಳಕೆ ಮಾಡುವುದು. ಐವತ್ಮೂರು ಯೂನಿಟ್ ಅವ್ರಿಗೆ ಫ್ರೀ ಇದ್ದಿದ್ದನ್ನ ಅರವತ್ಮೂರು ಯೂನಿಟ್ ಆಗಿ ಮಾನ್ಯ ಕೇಂದ್ರ ಸರ್ಕಾರ ಆದೇಶವಾಗಿದೆ. ಸದುಪಯೋಗವನ್ನು ತಾವೆಲ್ಲರೂ ಪಡ್ಕೋಬೇಕಂತ ಹೇಳ್ತಾ ನನ್ನ ಭಾಷಣ ಮುಗಿಸ್ತೇನೆ. ನಮಸ್ಕಾರ.
ಹಿಂದಿನ ಕಾಲದಾಗ ಒಂದು ಮಾತಿತ್ತು, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಯತ್ರೈತಾಸ್ತು ನ ಪೂಜ್ಯಂತೆ ಸರ್ವಾಕೃತಃ ಫಲಃ ಕ್ರಿಯಾಃ ಅಂತ. ಎಲ್ಲಿ ಸ್ತ್ರೀಯರು ಪೂಜಿಸಲ್ಪಡುತ್ತಾರೋ ಆ ಮನೆಯಲ್ಲಿ ದೇವತೆಗಳು ನೆಲೆಸಿರುತ್ತಾರೆ. ಎಲ್ಲಿ ಸ್ತ್ರೀಯರಿಗೆ ಗೌರವ ಇಲ್ಲವೋ ಆ ಮನೆಯಲ್ಲಿ ಪೂಜೆ, ಯಜ್ಞ, ಯಾಗ ಏನೇ ಮಾಡಿದರೂ ಕೂಡ ಅದು ವ್ಯರ್ಥ. ಇದು ನಾನು ಯಾರು ಕೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಪ್ರತಿ ಮಾತಿಗೂ ಸನಾತನ ಧರ್ಮ, ಆ ಧರ್ಮ, ಈ ಧರ್ಮ, ನಮ್ಮ ಅಂತ ಧರ್ಮದ ಶ್ರದ್ಧಾಳುಗಳು ನಾವು ಅಂತೇಳಿ ಏನು ಆ ಪಕ್ಷದವ್ರು ಹೇಳ್ಕೊಂತಾರಲ್ಲ, ಆ ಪಕ್ಷದವರು ನಮ್ಮ ಮಾತೆಯರನ್ನ ಬರೀ ಪೂಜೆಗೆ ಮಾತ್ರ ಸೀಮಿತ ಮಾಡಿದ್ರು. ಆದ್ರೆ ಮಾತೆಯರನ್ನ ನಿಜವಾದ ತಾಯಿ ಅಂತ ಯಜಮಾನ ಪಟ್ಟ ಬಿಟ್ಟು ಯಜಮಾನಿ ಅಂತ ಕರೆದದ್ದು ಕಾಂಗ್ರೆಸ್ ಪಕ್ಷ.
ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಏಳು ತಿಂಗಳ ಹಿಂದೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬಂತು. ಈ ಪಕ್ಷದ ಇವತ್ತು ಚುಕ್ಕಾಣಿಯನ್ನ ನೇತೃತ್ವವನ್ನು ಹಿಡಿದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಭಾಗ್ಯಗಳನ್ನ ಕೊಟ್ಟಂತ ಭಾಗ್ಯವಿಧಾತ, ಭಾಗ್ಯಗಳನ್ನ ಕೊಟ್ಟಂತ ಭಾಗ್ಯವಿಧಾತ, ಗ್ಯಾರಂಟಿಗಳನ್ನ ಕೊಟ್ಟಂತ ಸರ್ದಾರ, ಅದು ಯಾರಾದ್ರೂ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು, ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ನಾನು ಮತ್ತೆ ಮೊದಲು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ಚುನಾವಣೆಯ ಪೂರ್ವದಲ್ಲಿ ಎಲ್ಲ ತಾಯಂದಿರಿಗೆ ಭರವಸೆ ಕೊಟ್ಟಿದ್ವಿ, ನಾವು ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಚುನಾವಣೆಯಲ್ಲಿ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ವಿ. ಅದರಲ್ಲಿ ಪ್ರಮುಖವಾಗಿ ಐದು ಗ್ಯಾರಂಟಿಗಳ ಐದು ಗ್ಯಾರಂಟಿ ಅನ್ನಭಾಗ್ಯ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ ಮತ್ತು ಯುವನಿಧಿ. ಈ ಐದು ಗ್ಯಾರಂಟಿಗಳನ್ನ ನಮ್ಮ ಅಧಿಕಾರ ಬಂದ ತಕ್ಷಣ ನಾವು ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ ನಮಗೆಲ್ಲ. ಬಹುತೇಕ ಈಗಾಗಲೇ ಐದು ಗ್ಯಾರಂಟಿಯನ್ನ ಕೇವಲ ಏಳು ತಿಂಗಳಿನಲ್ಲಿ ಇವತ್ತು ಯಾವ್ದಾದ್ರು ಸರ್ಕಾರ ಕೊಟ್ಟ ಮಾತಂತೆ ನುಡಿದಂತೆ ನಡೆದಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ನಮ್ಮ ಸರ್ಕಾರ, ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯನವರ ಸರ್ಕಾರ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.